ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀಧರ ಟೀಕಾ ಸಹಿತ ಭಗವದ್ಗೀತೆಯಲ್ಲಿ ಜ್ಞಾನ ವಿಜ್ಞಾನ ಯೋಗವೆಂಬ ಸಪ್ತಮೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 1-12.
ಅಥ ಸಪ್ತಮೋಧ್ಯಾಯಃ ಜ್ಞಾನವಿಜ್ಞಾನಯೋಗಃ.
ವಿಜ್ಞೇಯಮಾತ್ಮನಸ್ತತ್ವಂ ಸಯೋಗಂ ಸಮುದೀರಿತಂ ಭಜನೀಯ ಮಥೇದಾನೀಮೈಶ್ವರಂ ರೂಪಮೀರ್ಯತೆ. ಅರಿತುಕೊಳ್ಳಬೇಕಾದ ಆತ್ಮದ ನಿಜ ಸ್ವರೂಪವನ್ನು ಯೋಗದ ಸಮೇತವಾಗಿ ಹೇಳಿದ್ದಾಯಿತು. ಬಳಿಕ ಈಗ ಭಜಿಸಬೇಕಾದ ಅಂದರೆ ಪೂಜಿಸಬೇಕಾದ ಈಶ್ವರೀಯ ರೂಪವನ್ನು, ದಿವ್ಯ ರೂಪವನ್ನು ಭಗವಂತನು ತಿಳಿಸುತ್ತಿರುವನು. ಹಿಂದಿನ ಅಧ್ಯಾಯದ ಕೊನೆಯಲ್ಲಿ ನನ್ನಲ್ಲಿ ಆಸಕ್ತವಾದ ಅಂದರೆ ನೆಟ್ಟ ಮನಸ್ಸಿನಿಂದ ನನ್ನನ್ನು ಯಾರು ಭಜಿಸುವನೋ ಅವನು ಯೋಗಿಗಳಲ್ಲಿ ಶ್ರೇಷ್ಠನು ಎಂದು ನನ್ನ ಅಭಿಪ್ರಾಯವು ಎಂದು ಹೇಳಲಾಯಿತು. ಈಗ ಪ್ರಶ್ನೆ ಹೇಳುತ್ತದೆ, ಯಾವ ನಿನ್ನನ್ನು ಭಜಿಸಬೇಕಾಗಿದೆಯೋ ಆ ನೀನು ಎಂಥವನು? ನಿನ್ನ ಸ್ವರೂಪವನ್ನು ತಿಳಿದುಕೊಳ್ಳಬೇಕಲ್ಲ. ಭಜಿಸುವ ಮುನ್ನ ಆ ನಿನ್ನ ಸ್ವರೂಪವನ್ನು ತಿಳಿದುಕೊಳ್ಳಬೇಕು. ಆ ನೀನು ಎಂಥವನು? ಇದಕ್ಕೆ ಉತ್ತರವಾಗಿ ತನ್ನ ನಿಜ ಸ್ವರೂಪವನ್ನು ಬಣ್ಣಿಸುತ್ತಾ ಭಗವಂತನು ಹೇಳುತ್ತಾನೆ,
ಶ್ರೀ ಭಗವಾನುವಾಚ ಮಯ್ಯಾಸಕ್ತಮನಾಃ ಪಾರ್ಥ ಯೋಗಂ ಯುಂಜನ್ಮದಾಶ್ರಯಃ ಅಸಂಶಯಂ ಸಮಗ್ರಂ ಮಾಂ ಯಥಾ ಜ್ಞಾಸ್ಯಸಿ ತಚ್ಛೃಣು.
ಶ್ರೀ ಭಗವಂತನು ಹೇಳಿದನು, ಎಲೈ ಪಾರ್ಥ, ನನ್ನಲ್ಲಿ ಆಸಕ್ತವಾದ ಮನಸ್ಸುಳ್ಳವನಾಗಿ ನನ್ನನ್ನು ಆಶ್ರಯಿಸಿದವನಾಗಿ ಯೋಗವನ್ನು ಅಭ್ಯಸಿಸುತ್ತಾ ಸಂಶಯಕ್ಕೆಡೆಯಿಲ್ಲದಂತೆ ನನ್ನನ್ನು ಸಂಪೂರ್ಣವಾಗಿ ಹೇಗೆ ಅರಿತುಕೊಳ್ಳಬಹುದೋ ಅದನ್ನು ಕೇಳಿಸಿಕೋ. ಇಲ್ಲಿ ಮಯ್ಯಾಸಕ್ತ ಮನಃ ಎಂದರೆ ಮಯಿ ಆಸಕ್ತಂ ಮನಃ ಯಸ್ಯ ಸಹ, ಯಾರ ಮನಸ್ಸು ನನ್ನಲ್ಲಿ ನಾಟಿದೆಯೋ ಅವನು. ಮದಾಶ್ರಯ ಎಂದರೆ ಅಹಂ ಏವ ಆಶ್ರಯ ಯಸ್ಯ, ಯಾರಿಗೆ ನಾನೇ ಆಸರೆಯೋ ಅವನು. ಭಗವಂತನಾದ ನನ್ನಲ್ಲಿ ಯಾರ ಮನಸ್ಸು ಆಸಕ್ತವಾಗಿದೆಯೋ ಅಂದರೆ ನಾಟಿದೆಯೋ ಅವನು ನನ್ನನ್ನು ಆಶ್ರಯಿಸಿದವನಾಗಿ ಅಂದರೆ ನನ್ನನ್ನೇ ಆಸರೆಯಾಗಿಸಿಕೊಂಡು ಅಂದರೆ ಮತ್ತೊಂದು ಆಸರೆ ಇಲ್ಲದವನಾಗಿ ಯೋಗವನ್ನು ಅಭ್ಯಸಿಸುತ್ತಾ ಹೇಗೆ ತಿಳಿದರೆ ಸಂಶಯಕ್ಕೆ ಎಡೆ ಇರುವುದಿಲ್ಲವೋ ಹಾಗೆ ನನ್ನನ್ನು ಸಂಪೂರ್ಣವಾಗಿ ಅಂದರೆ ನನ್ನ ವಿವಿಧ ಆವಿರ್ಭಾವಗಳು, ಪರಾಕ್ರಮ, ಒಡೆತನಗಳ ಸಮೇತ ಹೇಗೆ ಯಾವ ತಿಳಿವಿನಿಂದ ಅರಿತುಕೊಳ್ಳುವನೋ ಅದನ್ನು ಅಂದರೆ ನಾನು ಹೇಳಲಿರುವುದನ್ನು ಕೇಳಿಸಿಕೊ. ಭಗವಂತನು ಮುಂದೆ ತಾನು ಏನು ಹೇಳಲಿರುವನೋ ಅದನ್ನು ಮೊದಲು ಹೊಗಳುತ್ತಾನೆ.
ಜ್ಞಾನಂ ತೇಹಂ ಸವಿಜ್ಞಾನಂ ಇದಂ ವಕ್ಷ್ಯಾಮ್ಯಶೇಷತಃ ಯಜ್ಞಾತ್ವಾ ನೇಹ ಭೂಯೋನ್ಯತ್ ಜ್ಞಾತವ್ಯಮವಶಿಷ್ಯತೆ.
ಯಾವುದನ್ನು ಅರಿತುಕೊಂಡ ಮೇಲೆ ಇಲ್ಲಿ ಮತ್ತೆ ತಿಳಿಯಬೇಕಾದದ್ದು ಏನೂ ಉಳಿಯುವುದಿಲ್ಲವೋ ಅಂತಹ ಈ ವಿಜ್ಞಾನ ಸಹಿತವಾದ ಜ್ಞಾನವನ್ನು ನಾನು ನಿನಗೆ ನಿಶೇಷವಾಗಿ ಹೇಳುತ್ತೇನೆ. ಅಂದರೆ ಯಾವುದನ್ನು ಅರಿತುಕೊಂಡ ಮೇಲೆ ಇಲ್ಲಿ ಶ್ರೇಯಸ್ಸಿನ ಹಾದಿಯಲ್ಲಿ ನಡೆಯುತ್ತಿರುವವನಿಗೆ ಮತ್ತೆ ತಿಳಿಯಬೇಕಾದದ್ದು ಬೇರೆ ಏನು ಉಳಿಯುವುದಿಲ್ಲವೋ, ಅಂದರೆ ಅದರಿಂದಲೇ ಕೃತಾರ್ಥನಾಗುತ್ತಾನೆ ಎಂದರ್ಥ. ಅಂತಹ ನನ್ನ ಕುರಿತಾದ ಈ ವಿಜ್ಞಾನ ಸಹಿತವಾದ, ಇಲ್ಲಿ ವಿಜ್ಞಾನ ಎಂದರೆ ಅನುಭವ, ಆದ್ದರಿಂದ ಅನುಭವ ಸಮೇತವಾದ ಶಾಸ್ತ್ರಗಳ ಜ್ಞಾನವನ್ನು ನಿಶೇಷವಾಗಿ ಸಂಪೂರ್ಣವಾಗಿ ಹೇಳುತ್ತೇನೆ. ಆದರೆ ನನ್ನಲ್ಲಿ ಭಕ್ತಿ ಇಲ್ಲದೆ ನನ್ನ ಕುರಿತಾದ ಜ್ಞಾನವು ಸಾಧ್ಯವಿಲ್ಲ ಎನ್ನುತ್ತಾನೆ ಭಗವಂತ.
ಮನುಷ್ಯಾಣಾಂ ಸಹಸ್ರೇಷು ಕಶ್ಚಿದ್ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ.
ಸಾವಿರಾರು ಮನುಷ್ಯರಲ್ಲಿ ಯಾರೋ ಒಬ್ಬ ಸಿದ್ಧಿಗಾಗಿ ಪ್ರಯತ್ನಿಸುತ್ತಾನೆ. ಹೀಗೆ ಪ್ರಯತ್ನಿಸುತ್ತಿರುವ ಸಿದ್ಧರಲ್ಲಿಯೂ ಕೂಡ ಯಾರೋ ಒಬ್ಬ ನನ್ನನ್ನು ತತ್ವತಃ ತಿಳಿದುಕೊಳ್ಳುತ್ತಾನೆ. ಅಸಂಖ್ಯಾತವಾದ ಜೀವಿಗಳ ನಡುವೆ ಮನುಷ್ಯನನ್ನು ಬಿಟ್ಟು ಮಿಕ್ಕವುಗಳಿಗೆ ಶ್ರೇಯಸ್ಸಿನತ್ತ ಅಂದರೆ ಮೋಕ್ಷದತ್ತ ಸಾಗಬೇಕೆಂಬ ಒಲವೂ ಕೂಡ ಮೂಡುವುದಿಲ್ಲ. ಮನುಷ್ಯರಲ್ಲಾದರೂ ಸಾವಿರಾರು ಮನುಷ್ಯರ ಪೈಕಿ, ಸಾವಿರಾರು ಎಂದರೆ ಅನೇಕ ಕೋಟ್ಯಾಂತರ ಮನುಷ್ಯರ ಪೈಕಿ ಯಾರೋ ಒಬ್ಬ ಮಾತ್ರ ವಿಶೇಷ ಪುಣ್ಯದ ದೆಸೆಯಿಂದ ಸಿದ್ಧಿಗಾಗಿ ಆತ್ಮಜ್ಞಾನಕ್ಕಾಗಿ ಪ್ರಯತ್ನಿಸುತ್ತಾನೆ. ಹೀಗೆ ಪ್ರಯತ್ನಿಸುತ್ತಿರುವ ಅಂದರೆ ಆತ್ಮಜ್ಞಾನಕ್ಕಾಗಿ ಪ್ರಯತ್ನಿಸುತ್ತಿರುವವರಲ್ಲೂ ಕೂಡ ಸಾವಿರಕ್ಕೊಬ್ಬ, ನಾವು ಕೋಟಿಗೊಬ್ಬ ಎಂದೇ ತೆಗೆದುಕೊಳ್ಳಬಹುದು, ಸಾವಿರಕ್ಕೊಬ್ಬ ಮಾತ್ರ ಮಹಾಪುಣ್ಯದಿಂದಾಗಿ ಆತ್ಮವನ್ನು ಅರಿತುಕೊಳ್ಳುತ್ತಾನೆ. ಆತ್ಮಜ್ಞಾನ ಹೊಂದಿದ ಅಂತಹ ಸಾವಿರಾರು ಸಿದ್ಧರಲ್ಲಿ ಯಾರೋ ಒಬ್ಬ ಮಾತ್ರ ಪರಮಾತ್ಮನಾದ ನನ್ನನ್ನು ನನ್ನ ಅನುಗ್ರಹದಿಂದ ತತ್ವತಃ ತಿಳಿದುಕೊಳ್ಳುತ್ತಾನೆ. ಹೀಗೆ ನನ್ನ ಕುರಿತಾದ ಜ್ಞಾನವು ಅತ್ಯಂತ ದುರ್ಲಭವಾಗಿದ್ದರೂ ಕೂಡ ಅದನ್ನು ನಿನಗೆ ನಾನು ಹೇಳಲಿದ್ದೇನೆ ಎಂದು ಅರ್ಥ. ಹೀಗೆ ಮೊದಲು ಯಾವ ವಿಷಯವನ್ನು ತಿಳಿದುಕೊಳ್ಳಲಿದ್ದೀಯೋ ಅದು ಅತ್ಯಂತ ಅಪರೂಪದ್ದು, ಅತ್ಯಂತ ರಹಸ್ಯವಾದದ್ದು, ಅತ್ಯಂತ ದುರ್ಲಭವಾದದ್ದು ಎಂದು ಹೇಳಿದರೆ ತಾನೇ ನಮಗೆ ಆ ವಿಷಯದಲ್ಲಿ ಕುತೂಹಲ ಮೂಡುವುದು.
ಹೀಗೆ ಕೇಳುಗನ ಅಂದರೆ ಅರ್ಜುನನ ಗಮನವನ್ನು ಸೆಳೆದು ಬಳಿಕ ಯಾವ ಭಗವತ್ ತತ್ವವನ್ನು ತಿಳಿಸುವುದಾಗಿ ಹಿಂದೆ ಹೇಳಿದನೋ ಅದನ್ನು ಈಗ ಹೇಳಲು ತೊಡಗುತ್ತಾನೆ. ಸೃಷ್ಟಿ ಮೊದಲಾದವನ್ನು ಮಾಡುವಲ್ಲಿ ಪ್ರಕೃತಿಯ ಮೂಲಕ ಭಗವಂತನೇ ಅವುಗಳ ಕರ್ತೃ ಎಂಬುದಾಗಿ ವಿವರಿಸುತ್ತಾನೆ. ಹಾಗೆ ವಿವರಿಸುತ್ತಾ ಪರ ಮತ್ತು ಅಪರ ಎಂಬ ಭೇದದಿಂದ ಇಬ್ಬಗೆಯ ಪ್ರಕೃತಿಯನ್ನು ಮುಂದಿನ ಎರಡು ಶ್ಲೋಕಗಳಲ್ಲಿ ಹೇಳುತ್ತಾನೆ.
ಭೂಮಿರಾಪೋ ನಲೋ ವಾಯುಃ ಖಂ ಮನೋ ಬುದ್ಧಿರೇವ ಚ ಅಹಂಕಾರ ಇತೀಯಂ ಮೇ ಭಿನ್ನಾ ಪ್ರಕೃತಿರಷ್ಟಧಾ.
ಭೂಮಿ, ನೀರು, ಬೆಂಕಿ, ಗಾಳಿ, ಆಕಾಶ, ಮನಸ್ಸು, ಬುದ್ಧಿ ಮತ್ತು ಅಹಂಕಾರ ಎಂದು ನನ್ನ ಈ ಪ್ರಕೃತಿಯು 8 ಬಗೆಯಾಗಿ ವಿಂಗಡಿಸಲ್ಪಟ್ಟಿದೆ. ಶ್ಲೋಕದಲ್ಲಿ ಹೇಳಿರುವಂತಹ ಭೂಮಿ ಇತ್ಯಾದಿ ಶಬ್ದಗಳು ಗಂಧ ಮೊದಲಾದ 5 ತನ್ಮಾತ್ರೆಗಳನ್ನು ಸೂಚಿಸುತ್ತದೆ. ಮನಃಶಬ್ದವು ಅದರ ಉತ್ಪತ್ತಿಗೆ ಕಾರಣವಾದ ಅಹಂಕಾರವನ್ನು ತಿಳಿಸುತ್ತದೆ. ಬುದ್ಧಿ ಶಬ್ದವು ಅದರ ಕಾರಣವಾದ ಮಹತ್ತತ್ವದ ಸೂಚಕ. ಅಹಂಕಾರ ಶಬ್ದವು ಅದರ ಕಾರಣವಾದ ಅವಿದ್ಯೆಯನ್ನು ಅಂದರೆ ಅಜ್ಞಾನವನ್ನು ಸೂಚಿಸುತ್ತದೆ. ಹೀಗೆ 8 ಬಗೆಯಾಗಿ ಪ್ರಕೃತಿಯು ವಿಂಗಡಿಸಲ್ಪಟ್ಟಿದೆ. ಅಥವಾ ಹೀಗೂ ಅರ್ಥ ಹೇಳಬಹುದು. ಭೂಮಿ ಇತ್ಯಾದಿ ಶಬ್ದಗಳು ಪಂಚಮಹಾಭೂತಗಳನ್ನು ಅವುಗಳ ತನ್ಮಾತ್ರೆಗಳೊಡನೆ ಸೂಚಿಸುತ್ತದೆ. ಅಹಂಕಾರ ಶಬ್ದದಿಂದಲೇ ಅಹಂಕಾರವನ್ನು, ಅದರಿಂದ ಉತ್ಪನ್ನವಾದ ಇಂದ್ರಿಯಗಳನ್ನು ಗಣನೆಗೆ ತೆಗೆದುಕೊಳ್ಳಬೇಕು. ಬುದ್ಧಿ ಎಂಬುದರಿಂದ ಮಹತ್ತತ್ವವನ್ನು ಸೂಚಿಸಲಾಗಿದೆ. ಮನಃಶಬ್ದವಾದರೂ ಅದರಿಂದಲೇ ತಿಳಿಯಬೇಕಾದ, ಅಂದರೆ ಮನಸ್ಸಿನ ಅಸ್ತಿತ್ವವನ್ನು ಗಮನಿಸಿ ಅದರ ಆಧಾರದಿಂದಲೇ ಊಹಿಸಿ ತಿಳಿಯಬೇಕಾದ ವ್ಯಕ್ತವಾಗದಿರುವಂತಹ ಪ್ರಧಾನವನ್ನು ಸೂಚಿಸುತ್ತದೆ. ಈ ರೀತಿಯಲ್ಲಿ ನನ್ನ ಪ್ರಕೃತಿಯು ಮಾಯೆ ಎಂಬ ಹೆಸರಿನ ನನ್ನ ಶಕ್ತಿಯು 8 ಬಗೆಯಾಗಿ ವಿಭಾಗಿಸಲ್ಪಟ್ಟಿದೆ. ಸಾಮಾನ್ಯವಾಗಿ ಪ್ರಕೃತಿಯು 24 ಬಗೆಯಾಗಿ ವಿಂಗಡಿಸಲ್ಪಟ್ಟಿದ್ದರೂ ಆ ಮಿಕ್ಕ 16 ಅಂಶಗಳು ಈ 8ರಲ್ಲೇ ಒಳಗೊಳ್ಳುತ್ತವೆ ಎಂಬುದನ್ನು ತಿಳಿಸುವ ಉದ್ದೇಶದಿಂದ 8 ಬಗೆಯಾಗಿ ವಿಂಗಡಿಸಲ್ಪಟ್ಟಿದೆ ಎಂದು ಹೇಳಲಾಗಿದೆ. ಆದ್ದರಿಂದಲೇ ಮುಂದೆ ಕ್ಷೇತ್ರದ ಅಂದರೆ ಶರೀರದ ಕುರಿತಾಗಿ ಹೇಳಲಿರುವ ಅಧ್ಯಾಯದಲ್ಲಿ ಇದೇ ಪ್ರಕೃತಿಯನ್ನೇ 24 ತತ್ವಗಳಿಂದ ಕೂಡಿದ್ದು ಎಂದು ಬಿಡಿಸಿ ತೋರಿಸಲಿದ್ದಾನೆ. ಇದು ಮಹಾಭೂತಗಳು, ಅಹಂಕಾರ, ಬುದ್ಧಿ, ಅವ್ಯಕ್ತವಾದ ಪ್ರಧಾನ, 10 ಇಂದ್ರಿಯಗಳು ಮತ್ತು ಒಂದು ಮನಸ್ಸು ಹಾಗೂ ಇಂದ್ರಿಯಗಳಿಗೆ ಗೋಚರಿಸುವ 5 ವಿಷಯ ವಸ್ತುಗಳು, ಇವೇ 24 ತತ್ವಗಳು.
ಇನ್ನು ಅಪರ ಪ್ರಕೃತಿಯ ವಿಷಯವನ್ನು ಮುಗಿಸುತ್ತಾ ಪರಾಪ್ರಕೃತಿಯ ಕುರಿತಾಗಿ ಹೇಳುತ್ತಾನೆ.
ಅಪರೇಯಮಿತಸ್ತ್ವನ್ಯಾಂ ಪ್ರಕೃತಿಂ ವಿದ್ಧಿ ಮೇ ಪರಾಂ ಜೀವಭೂತಾಂ ಮಹಾಬಾಹೋ ಯಯೇದಂ ಧಾರ್ಯತೆ ಜಗತ್.
ಎಲೆ ಮಹಾಬಾಹುವೆ ಅರ್ಜುನ, ಇದು ನನ್ನ ಅಪರ ಪ್ರಕೃತಿ. ಇದಕ್ಕಿಂತ ಬೇರೆಯಾದ ಜೀವರೂಪದಲ್ಲಿರುವ ನನ್ನ ಪರಾಪ್ರಕೃತಿಯನ್ನು ತಿಳಿದುಕೋ. ಅದರಿಂದಲೇ ಈ ಜಗತ್ತು ಧರಿಸಲ್ಪಟ್ಟಿದೆ. 8 ಬಗೆಯದು ಎಂದು ಯಾವುದು ಹೇಳಲ್ಪಟ್ಟಿತೋ ಅಂತಹ ಈ ಪ್ರಕೃತಿಯು ಅಪರ ಅಂದರೆ ನಿಕೃಷ್ಟವಾದದ್ದು, ಕೆಳಮಟ್ಟದ್ದು. ಏಕೆಂದರೆ ಇದು ಜಡ ಮತ್ತು ಇನ್ನೊಂದಕ್ಕಾಗಿ ಅಂದರೆ ಇನ್ನೊಂದರ ಅಂದರೆ ಆತ್ಮದ ಅನುಭವಕ್ಕಾಗಿ ಇರುವಂಥದ್ದು. ಇದಕ್ಕಿಂತ ಶ್ರೇಷ್ಠವಾದ ಜೀವರೂಪದಲ್ಲಿರುವ ಮತ್ತೊಂದನ್ನು ಅಂದರೆ ನನ್ನ ಪರಾಪ್ರಕೃತಿ ಎಂದು ತಿಳಿದುಕೋ, ಅರಿತುಕೋ. ಅದರ ಶ್ರೇಷ್ಠತೆಗೆ ಕಾರಣ ಕ್ಷೇತ್ರಜ್ಞ ರೂಪದಲ್ಲಿರುವ ಅಂದರೆ ಶರೀರದೊಳಗಿನ ಜೀವಾತ್ಮನ ರೂಪದಲ್ಲಿರುವ ಚೈತನ್ಯದಿಂದ ಅದರ ಸ್ವಂತ ಕರ್ಮಗಳ ಮೂಲಕ ಈ ಜಗತ್ತು ಧರಿಸಲ್ಪಟ್ಟಿದೆ. ಇವೆರಡರ ಅಂದರೆ ಪರಾ ಅಪರ ಪ್ರಕೃತಿಗಳ ಕಾರಣ ಸ್ವರೂಪವನ್ನು ತಿಳಿಸುತ್ತಾ ಅವುಗಳ ಮೂಲಕ ಸೃಷ್ಟಿ ಇತ್ಯಾದಿಗಳಿಗೆ ತಾನೇ ಕಾರಣ ಎಂಬುದನ್ನು ಭಗವಂತ ಇಲ್ಲಿ ಹೇಳುತ್ತಾನೆ.
ಏತದ್ಯೋನೀನಿ ಭೂತಾನಿ ಸರ್ವಾಣೀತ್ಯುಪಧಾರಯ ಅಹಂ ಕೃತ್ಸ್ನಸ್ಯ ಜಗತಃ ಪ್ರಭವಃ ಪ್ರಲಯಸ್ತಥಾ.
ಎಲ್ಲ ಭೂತಗಳು ಅಂದರೆ ವಸ್ತುಗಳು ಇವೆರಡರಿಂದಲೇ ಅಂದರೆ ಅಪರ ಮತ್ತು ಪರ ಈ ಎರಡು ಪ್ರಕೃತಿಗಳಿಂದಲೇ ಉಂಟಾಗಿವೆ ಎಂದು ತಿಳಿದುಕೋ. ನಾನು ಇಡೀ ಜಗತ್ತಿನ ಉತ್ಪತ್ತಿ ಸ್ಥಾನ, ಹಾಗೆಯೇ ಅದರ ಅಳಿವಿಗೆ ಕಾರಣನೂ ಆಗಿದ್ದೇನೆ. ಏತದ್ಯೋನೀನಿ ಎಂದರೆ ಏತೆ ಯೋನಿ ಏಷಾಂ ತಾನಿ, ಯಾವುದಕ್ಕೆ ಯಾವುದರ ಉತ್ಪತ್ತಿಗೆ ಇವೆರಡು ಮೂಲವೋ ಅವು. ಪ್ರಭವಃ ಎಂದರೆ ಪ್ರಕರ್ಷೇಣ ಭವತಿ ಅಸ್ಮಾತ್ ಇತಿ, ಯಾವುದರಿಂದ ಒಂದು ವಸ್ತುವು ವಿಶೇಷ ರೀತಿಯಿಂದ ಮೂಡಿಬರುತ್ತದೋ ಹುಟ್ಟುತ್ತದೋ ಅದು ಪ್ರಭವ ಅಂದರೆ ವಿಶೇಷವಾದ ಉತ್ಪತ್ತಿ ಸ್ಥಾನ ಎಂದರ್ಥ. ಪ್ರಲಯ ಎಂದರೆ ಪ್ರಲೀಯತೆ ಅನೇನ ಇತಿ, ಯಾವುದರಿಂದ ಚೆನ್ನಾಗಿ ಅಳಿಯುತ್ತದೋ ಅಡಗುತ್ತದೋ ಅದು ಪ್ರಲಯ. ಸ್ಥಾವರ ಜಂಗಮ ರೂಪದಲ್ಲಿರುವ ಎಲ್ಲ ಭೂತಗಳು ಇವೆರಡರಿಂದ ಅಂದರೆ ಕ್ಷೇತ್ರ ಕ್ಷೇತ್ರಜ್ಞ ರೂಪವಾದಂತಹ ಅಪರ ಮತ್ತು ಪರ ಪ್ರಕೃತಿಗಳಿಂದಲೇ ಉಂಟಾಗಿವೆ ಎಂದು ತಿಳಿದುಕೋ, ಅರಿತುಕೋ. ಅವುಗಳಲ್ಲಿ ಜಡವಾದ ಅಪರ ಪ್ರಕೃತಿಯು ದೇಹವಾಗಿ ರೂಪ ತಾಳುತ್ತದೆ. ಆದರೆ ನನ್ನ ಅಂಶವಾದ ಚೈತನ್ಯವಾದರೂ ಅಂದರೆ ಪರಾಪ್ರಕೃತಿಯಾದರೂ ಭೋಕ್ತೃವಾಗಿ ಎಲ್ಲ ದೇಹಗಳೊಳಗೆ ಪ್ರವೇಶಿಸಿ ತನ್ನ ಕರ್ಮದಿಂದ ಅವನ್ನು ಧರಿಸುತ್ತದೆ. ಅವುಗಳಾದರೂ ನನ್ನದೇ ಆದ ಅಂದರೆ ಎರಡು ಪರ ಮತ್ತು ಅಪರ ಎರಡೂ ಪ್ರಕೃತಿಗಳು ನನ್ನದೇ ಆದ ಪ್ರಕೃತಿಗಳು ಅಂದರೆ ನನ್ನಿಂದ ಮೂಡಿದವು. ಆದ್ದರಿಂದ ನಾನೇ ಇಡೀ ಪ್ರಕೃತಿ ಸಮೇತವಾದ ಜಗತ್ತಿನ ಉತ್ಪತ್ತಿ ಸ್ಥಾನ, ಮೂಲ ಕಾರಣ ಎಂದರ್ಥ. ಹಾಗೆಯೇ ಅಳಿವಿಗೆ ಕಾರಣ ಅಂದರೆ ಸಂಹಾರ ಮಾಡುವವನೂ ಕೂಡ ನಾನೇ ಎಂದು ಇಲ್ಲಿ ಭಾವ. ಇದು ಹೀಗಿರುವುದರಿಂದ
ಮತ್ತಃ ಪರತರಂ ನಾನ್ಯತ್ ಕಿಂಚಿದಸ್ತಿ ಧನಂಜಯ ಮಯಿ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣಾ ಇವ.
ಎಲೈ ಧನಂಜಯ ಅರ್ಜುನ, ನನಗಿಂತ ಮಿಗಿಲಾದುದು ಯಾವುದೂ ಇರುವುದಿಲ್ಲ. ದಾರದಲ್ಲಿ ಮಣಿಗಳನ್ನು ಪೋಣಿಸಿದಂತೆ ಇದೆಲ್ಲವೂ ನನ್ನಲ್ಲಿ ಪೋಣಿಸಲ್ಪಟ್ಟಿದೆ. ನನಗಿಂತ ಮಿಗಿಲಾದುದು ಅಂದರೆ ನನಗಿಂತಲೂ ಉತ್ತಮವಾದುದು ಅಂದರೆ ಜಗತ್ತಿನ ಹುಟ್ಟು ಅಳಿವುಗಳ ಸ್ವತಂತ್ರ ಕಾರಣ ಬೇರೆ ಯಾವುದೂ ಇರುವುದಿಲ್ಲ. ಸೃಷ್ಟಿ ಪ್ರಳಯಗಳಿಗೆ ಮಾತ್ರವಲ್ಲ, ಸ್ಥಿತಿಗೂ ಕೂಡ ಅಂದರೆ ಇರವಿಗೂ ಕೂಡ ನಾನೇ ಕಾರಣ ಎನ್ನುತ್ತಾನೆ ಮಯಿ ಇತ್ಯಾದಿ ಶ್ಲೋಕ ಭಾಗದಲ್ಲಿ. ನನ್ನಲ್ಲಿ ಇದೆಲ್ಲವೂ ಅಂದರೆ ಜಗತ್ತು ಪೋಣಿಸಲ್ಪಟ್ಟಿದೆ, ಆಸರೆ ಪಡೆದಿದೆ ಎಂದರ್ಥ. ಶ್ಲೋಕದಲ್ಲಿ ನೀಡಿದ ಉದಾಹರಣೆ ಸ್ಪಷ್ಟವಾಗಿಯೇ ಇದೆ, ಅದು ಹಾಗೆಯೇ ಅರ್ಥವಾಗುತ್ತದೆ. ಇನ್ನು ಜಗತ್ತಿನ ಸ್ಥಿತಿಗೆ ಇರವಿಗೆ ತಾನು ಹೇಗೆ ಕಾರಣನಾಗಿದ್ದಾನೆ ಎಂಬುದನ್ನು ರಸೋಹಂ ಇತ್ಯಾದಿ 5 ಶ್ಲೋಕಗಳಲ್ಲಿ ಬಿಡಿಸಿ ಹೇಳುತ್ತಾನೆ.
ರಸೋಹಮಪ್ಸು ಕೌಂತೇಯ ಪ್ರಭಾಸ್ಮಿ ಶಶಿ ಸೂರ್ಯಯೋಃ ಪ್ರಣವಃ ಸರ್ವವೇದೇಷು ಶಬ್ದಃ ಖೇ ಪೌರುಷಂ ನೃಷು.
ಎಲೈ ಕುಂತಿ ಪುತ್ರನೇ, ನಾನು ನೀರಿನಲ್ಲಿ ರಸವಾಗಿದ್ದೇನೆ, ಚಂದ್ರ ಸೂರ್ಯರಲ್ಲಿ ಪ್ರಭೆಯಾಗಿದ್ದೇನೆ, ಎಲ್ಲ ವೇದಗಳಲ್ಲೂ ಪ್ರಣವವಾಗಿದ್ದೇನೆ, ಆಕಾಶದಲ್ಲಿ ಶಬ್ದವಾಗಿದ್ದೇನೆ, ನರರಲ್ಲಿ ಪೌರುಷವಾಗಿದ್ದೇನೆ. ಅಂದರೆ ನೀರಿನಲ್ಲಿ ರಸವಾಗಿದ್ದೇನೆ, ನೀರಿನ ರಸರೂಪವೇನಿದೆ ರಸತನ್ಮಾತ್ರೆಯ ರೂಪದಿಂದ, ಅಂದರೆ ನೀರಿನಲ್ಲಿ ರುಚಿಯುಂಟು ಮಾಡುವ ಶಕ್ತಿ ಏನಿದೆಯೋ ಆ ರೂಪದಿಂದ ನೀರಿನಲ್ಲಿ ಆವಿರ್ಭವಿಸಿ ಆ ನೀರಿಗೆ ಆಶ್ರಯವಾಗಿ ನಾನು ನೆಲೆಸಿದ್ದೇನೆ ಎಂದರ್ಥ. ಹಾಗೆಯೇ ಚಂದ್ರ ಸೂರ್ಯರಲ್ಲಿ ಪ್ರಭೆಯಾಗಿದ್ದೇನೆ, ಚಂದ್ರನಲ್ಲಿ ಮತ್ತು ಸೂರ್ಯನಲ್ಲಿ ಬೆಳಕಿನ ರೂಪದಲ್ಲಿ ಆವಿರ್ಭವಿಸಿ ಅವುಗಳ ಆಶ್ರಯವಾಗಿ ನಾನು ನೆಲೆಸಿದ್ದೇನೆ ಎಂದರ್ಥ. ಹೀಗೆ ಮುಂದೆಯೂ ಕೂಡ ಅರ್ಥ ಮಾಡಿಕೊಳ್ಳಬೇಕು. ವೈಖರಿ ರೂಪವಾದ ಅಂದರೆ ಎಲ್ಲ ವೇದಗಳಲ್ಲೂ ಅವುಗಳ ಮೂಲಭೂತವಾದ ಪ್ರಣವ ಓಂಕಾರ ನಾನಾಗಿದ್ದೇನೆ. ಆಕಾಶದಲ್ಲಿ ಅದರ ತನ್ಮಾತ್ರೆಯಾದ ಸಾರರೂಪವಾದಂತಹ ಆಕಾಶದ ಸಾರರೂಪವಾದ ಶಬ್ದವೇ ನಾನಾಗಿದ್ದೇನೆ. ನರರಲ್ಲಿ ಅಂದರೆ ಪುರುಷರಲ್ಲಿ ಯಾರು ದೇಹದಲ್ಲಿ ವಾಸಿಸುತ್ತಿರುವರೋ, ಪುರವೆಂಬ ಈ ದೇಹದಲ್ಲಿ ವಾಸಿಸುತ್ತಿರುವವರೆಲ್ಲ ಪುರುಷರು, ಹೆಂಗಸರು ಗಂಡಸರೆಂದಲ್ಲ. ಪುರುಷರಲ್ಲಿ ನಾನು ಪೌರುಷವಾಗಿದ್ದೇನೆ, ಸಾಹಸವಾಗಿದ್ದೇನೆ. ನಿಜಕ್ಕೂ ಪುರುಷರು ಜೀವಿಸುವುದು ಸಾಹಸದಿಂದಲೇ. ಅಲ್ಲದೆ
ಪುಣ್ಯೋ ಗಂಧಃ ಪೃಥಿವ್ಯಾಂಚ ತೇಜಶ್ಚಾಸ್ಮಿ ವಿಭಾವಸೌ ಜೀವನಂ ಸರ್ವಭೂತೇಷು ತಪಶ್ಚಾಸ್ಮಿ ತಪಸ್ವಿಷು.
ನಾನು ಪೃಥ್ವಿಯಲ್ಲಿ ಶುದ್ಧ ಪರಿಮಳ ಆಗಿದ್ದೇನೆ, ಬೆಂಕಿಯಲ್ಲಿ ಬೆಳಕಾಗಿದ್ದೇನೆ, ಎಲ್ಲ ಪ್ರಾಣಿಗಳಲ್ಲೂ ಜೀವನ ಆಗಿದ್ದೇನೆ ಮತ್ತು ತಪಸ್ವಿಗಳಲ್ಲಿ ತಪಸ್ಸಾಗಿದ್ದೇನೆ. ಅಂದರೆ ನಾನು ಪೃಥ್ವಿಯಲ್ಲಿ ಶುದ್ಧ ಕಲಬೆರಕೆ ಇಲ್ಲದ ಪೃಥ್ವಿಯ ಗುಣವಾದಂತಹ ಪೃಥ್ವಿಯ ಪರಿಮಳ ಅಂದರೆ ಪೃಥ್ವಿಗೆ ಆಶ್ರಯವಾದಂತಹ ಗಂಧ ತನ್ಮಾತ್ರೆ ಆಗಿದ್ದೇನೆ ಎಂದರ್ಥ. ಅಥವಾ ಹೀಗೂ ಅರ್ಥ ಹೇಳಬಹುದು, ಭಗವಂತನೇ ವಿವಿಧ ರೂಪದಲ್ಲಿ ಆವಿರ್ಭವಿಸಿ ಎಲ್ಲಕ್ಕೂ ಆಶ್ರಯನಾಗಿದ್ದಾನೆ ಎಂದು ಹೇಳಲು ಹೊರಟಿರುವುದರಿಂದ ಮತ್ತು ಇಂಪಾದ ತಂಪು ಮಾತ್ರವೇ ಶ್ರೇಷ್ಠವಾದದ್ದರಿಂದ ಅದು ಭಗವಂತನ ಆವಿರ್ಭಾವಕ್ಕೆ ಯೋಗ್ಯ. ಆದ್ದರಿಂದ ಶ್ಲೋಕದಲ್ಲಿ ಪುಣ್ಯೋಗಂಧ ಅಂದರೆ ಶುದ್ಧ ಪರಿಮಳ ಎನ್ನಲಾಗಿದೆ. ಹಾಗೆಯೇ ಬೆಂಕಿಯಲ್ಲಿ ಯಾವ ಬೆಳಕಿದೆಯೋ ಅಂದರೆ ಸಹಜವಾದ ಪ್ರಕಾಶವಿದೆಯೋ ಅದು ನಾನು. ಎಲ್ಲ ಪ್ರಾಣಿಗಳಲ್ಲೂ ಜೀವನ ಅಂದರೆ ಪ್ರಾಣವನ್ನು ಧರಿಸಿರುವಂತಹ ಆಯಸ್ಸು ನಾನು ಎಂದರ್ಥ. ವಾನಪ್ರಸ್ಥ ಮೊದಲಾದ ತಪಸ್ವಿಗಳಲ್ಲಿ ಸುಖ ದುಃಖ ತಂಡಿ ಶಾಖ ಇತ್ಯಾದಿ ದ್ವಂದ್ವಗಳನ್ನು ಸಹಿಸಿಕೊಳ್ಳುವಂತಹ ತಪಸ್ಸು ನಾನಾಗಿದ್ದೇನೆ. ಅಲ್ಲದೆ
ಬೀಜಂ ಮಾಂ ಸರ್ವಭೂತಾನಾಂ ವಿದ್ಧಿ ಪಾರ್ಥ ಸನಾತನಂ ಬುದ್ಧಿರ್ಬುದ್ಧಿಮತಾಮಸ್ಮಿ ತೇಜಸ್ತೇಜಸ್ವಿನಾಮಹಂ.
ಎಲೈ ಪಾರ್ಥ, ಎಲ್ಲ ಭೂತಗಳ ಉತ್ಪತ್ತಿಗೆ ಕಾರಣವಾದ ಸನಾತನವಾದ ಅನಾದಿ ಕಾಲದಿಂದಲೂ ಇರುವ ಬೀಜ ನಾನು ಎಂದು ತಿಳಿದುಕೋ. ನಾನು ಬುದ್ಧಿವಂತರ ಬುದ್ಧಿಯಾಗಿದ್ದೇನೆ, ತೇಜಸ್ವಿಗಳ ತೇಜಸ್ಸಾಗಿದ್ದೇನೆ. ಅಂದರೆ ಎಲ್ಲಾ ಚರಾಚರ ಭೂತಗಳ ಸನಾತನವಾದ ಮುಂದು ಮುಂದಿನ ಎಲ್ಲ ಪೀಳಿಗೆಗಳಲ್ಲೂ ಎಡಬಿಡದೆ ಯಾವಾಗಲೂ ಇರುವ ಬೀಜ ನಾನು. ಪ್ರತಿಯೊಂದು ಜೀವಿಯಲ್ಲೂ ತನ್ನ ಜಾತಿಯ ಜೀವಿಗಳನ್ನು ಹುಟ್ಟಿಸುವ ಸಾಮರ್ಥ್ಯ ಏನಿದೆಯೋ ಆ ಬೀಜವೇ ನನ್ನ ಆವಿರ್ಭಾವ ಎಂದು ತಿಳಿದುಕೋ. ಹಾಗಲ್ಲದೆ ಒಂದೊಂದು ಜೀವಿ ನಶಿಸಿದಾಗಲೂ ಅದರೊಂದಿಗೆ ಅಳಿಯುವಂತಹ ಬೀಜವಲ್ಲ. ಹಾಗೆಯೇ ಬುದ್ಧಿವಂತರ ಬುದ್ಧಿ ಅಂದರೆ ಅರಿವು ನಾನಾಗಿದ್ದೇನೆ. ತೇಜಸ್ವಿಗಳ ಅಂದರೆ ಕೆಚ್ಚೆದೆಯವರ ತೇಜಸ್ಸಾಗಿದ್ದೇನೆ, ಅವರ ಛಾತಿಯಾಗಿದ್ದೇನೆ ನಾನು. ಮತ್ತು
ಬಲಂ ಬಲವತಾಂ ಚಾಹಂ ಕಾಮರಾಗವಿವರ್ಜಿತಂ ಧರ್ಮಾವಿರುದ್ಧೋ ಭೂತೇಷು ಕಾಮೋಸ್ಮಿ ಭರತರ್ಷಭ.
ಎಲೈ ಭರತ ಕುಲದಲ್ಲಿ ಶ್ರೇಷ್ಠನೇ ಅರ್ಜುನ, ಬಲವಂತರಲ್ಲಿ ಕಾಮರಾಗಗಳಿಲ್ಲದ ಬಲವಾಗಿದ್ದೇನೆ, ಜೀವಿಗಳಲ್ಲಿ ಧರ್ಮಕ್ಕೆ ವಿರುದ್ಧವಲ್ಲದ ಕಾಮವಾಗಿದ್ದೇನೆ. ಇಲ್ಲಿ ಧರ್ಮಾವಿರುದ್ಧ, ಧರ್ಮೇಣ ಅವಿರುದ್ಧ, ಧರ್ಮಕ್ಕೆ ವಿರುದ್ಧವಲ್ಲದ ಬಲವಂತರಲ್ಲಿ ಕಾಮರಾಗಗಳಿಲ್ಲದೆ ಅಂದರೆ ದೊರಕದೇ ಇರುವ ವಸ್ತುವಿನಲ್ಲಿ ರಾಜಸವಾದ ಆಸೆಯೇ ಕಾಮ. ಬಯಸಿದ ವಸ್ತು ದೊರೆತರೂ ಕೂಡ ಮತ್ತೆ ಇನ್ನಷ್ಟು ಗಳಿಸುವುದಕ್ಕಾಗಿ ಮನಸ್ಸನ್ನು ರಂಜಿಸುವಂತಹ, ಮರುಳುಗೊಳಿಸುವಂತಹ ತಾಮಸಿಕವಾದ ಹಂಬಲದ ಇನ್ನೊಂದು ಹೆಸರೇ ರಾಗ.
ಅವೆರಡರಿಂದ ಅಂದರೆ ಕಾಮರಾಗಗಳಿಂದ ಮುಕ್ತವಾದ ಬಲವು ನಾನಾಗಿದ್ದೇನೆ. ಅಂದರೆ ಸ್ವಧರ್ಮವನ್ನು ಆಚರಿಸಲು ಬೇಕಾದ ಸಾತ್ವಿಕವಾದ ಸಾಮರ್ಥ್ಯ ಎಂದರ್ಥ. ತನ್ನ ಮಡದಿಯಲ್ಲಿ ಮಗನನ್ನು ಪಡೆಯುವುದಕ್ಕಾಗಿ ಮಾತ್ರ ನೆರವಾಗುವ ಸ್ವಧರ್ಮಕ್ಕೆ ವಿರುದ್ಧವಲ್ಲದ ಕಾಮವು ನಾನು. ಮತ್ತು
ಯೇ ಚೈವ ಸಾತ್ವಿಕಾ ಭಾವಾಃ ರಾಜಸಾಸ್ತಾಮಸಾಶ್ಚ ಯೇ ಮತ್ತ ಏವೇತಿ ತಾನ್ ವಿದ್ಧಿ ನ ತ್ವಹಂ ತೇಷು ತೇ ಮಯಿ.
ಸಾತ್ವಿಕವಾದ, ರಾಜಸಿಕವಾದ ಮತ್ತು ತಾಮಸಿಕವಾದ ಯಾವ ಯಾವ ಭಾವಗಳಿವೆಯೋ ಸ್ಥಿತಿಗಳಿವೆಯೋ ಅವು ನನ್ನಿಂದಲೇ ಹುಟ್ಟಿವೆ ಎಂದು ತಿಳಿದುಕೋ. ಆದರೆ ನಾನು ಅವುಗಳಲ್ಲಿ ಇಲ್ಲ, ನಾನು ಆ ಗುಣಗಳಲ್ಲಿ ಇಲ್ಲ. ಹೊರತು ಅವು ಆ ಗುಣಗಳು ಯಾವ ಯಾವ ಭಾವಗಳು ಸ್ಥಿತಿಗಳಿವೆಯೋ ಅವು ನನ್ನಲ್ಲಿ ಇರುವವು. ಇಲ್ಲಿ ಸಾತ್ವಿಕವಾದ ಶಮದಮಾದಿಗಳು, ಮನೋನಿಗ್ರಹ, ಇಂದ್ರಿಯ ನಿಗ್ರಹ ಇತ್ಯಾದಿಗಳು ಮತ್ತು ರಾಜಸಿಕವಾದ ಸುಖ ಸೊಕ್ಕು ಮುಂತಾದವು ಮತ್ತು ತಾಮಸಿಕವಾದ ಶೋಕ ಮೋಹ ಮುಂತಾದ ಯಾವ ಯಾವ ಇತರ ಭಾವಗಳು ಪ್ರಾಣಿಗಳ ಸ್ವಕರ್ಮದ ಫಲವಾಗಿ ಹುಟ್ಟುವವೋ ಅವೂ ಕೂಡ ನನ್ನಿಂದಲೇ ಹುಟ್ಟಿವೆ ಎಂದು ತಿಳಿದುಕೋ. ಏಕೆಂದರೆ ಅವು ನನ್ನ ಪ್ರಕೃತಿಯಿಂದ ಮೂಡಿದ ಗುಣಗಳಿಂದ ಹುಟ್ಟಿದ ಕಾರಣ ಅವು ಪರ್ಯಾಯವಾಗಿ ನನ್ನಿಂದಲೇ ಹುಟ್ಟಿವೆ ಎಂದು ತಿಳಿದುಕೋ. ಹೀಗಿದ್ದರೂ ಅವುಗಳಲ್ಲಿ ನಾನು ಇಲ್ಲ, ಜೀವಿಗಳಂತೆ ನಾನು ಅವುಗಳಿಗೆ ಅಡಿಯಾಳಲ್ಲ ಎಂದರ್ಥ. ಆದರೆ ಅವುಗಳಾದರೂ ನನ್ನ ಅಧೀನದಲ್ಲಿ ಇರುವವು ಎಂದರ್ಥ. ಇಂತಹ ಲಕ್ಷಣಗಳನ್ನು ಹೊಂದಿರುವಂತಹ ಪ್ರಭುವಾದ ಭಗವಂತನನ್ನು ಸಾಮಾನ್ಯ ಜನರು ಏಕೆ ಅರಿತುಕೊಳ್ಳುವುದಿಲ್ಲ? ಈ ವಿಚಾರವನ್ನು ಮುಂದಿನ ಶ್ಲೋಕಗಳಲ್ಲಿ ಭಗವಂತನು ವಿವರಿಸಲಿದ್ದಾನೆ.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.